ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ K R Karnataka sheep YouTube ಚಾನಲ್ಗೆ ಸ್ವಾಗತ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಲ್ಲರೂ ಫೈಟರ್ ಮರಿ ಸಾಕೋದು ಹೇಗೆ ಅಂತ ವಿಡಿಯೋ ಮಾಡಿ ಹಾಕಿ ಸರ್ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನೇ ಒಂದೆರಡು ಮರಿ ಸಾಕಿದ್ದೀನಿ. ನಾನು ಯಾವ ಥರ ಸಾಕ್ತೀನಿ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಯಾವ್ಯಾವ ಸಾಕಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇದು ವೈಟು. ಈ ಕರಿನ ನಾನೇ ಸುಮಾರು ಒಂದು ಆರೂವರೆ ಏಳು ತಿಂಗಳಿಂದ ಸಾಕ್ತಾಯಿದ್ದೀನಿ. ಇದನ್ನು ತಂದಾಗ ಯಾವ ಥರ ಇತ್ತಪ್ಪ ಅಂದರೆ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ಎಷ್ಟಿತ್ತು ಇದನ್ನು ತಂದು ಗೋಡೆಲ್ಲ ಕಿತ್ತು ಉಣ್ಣೆ ಕಟ್ ಮಾಡಿ ಸಾಕಿ ಇವಾಗ ಆರೂವರೆ ತಿಂಗಳಿಗೆ ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಈ ಮರಿ ನಾನು ಹನ್ನೆರಡೂವರೆ ಸಾವಿರ ಕೊಟ್ಟು ಕಾಣೆಬೆನ್ನೂರು ತಗೊಂಬಂದೆ. ತಗೊಂಬಂದು ಸುಮಾರು ಆರೂವರೆಯಿಂದ ಏಳು ತಿಂಗಳಾಗಿದೆ ಫ್ರೆಂಡ್ಸ್. ಹಾಗೆ ಈ ಕಡೆ ಬಂದರೆ ಈ ಮರಿನ ತಗೊಂಬಂದು ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ದಿವಸ ಆಗೈತಿ. ಈ ಮರಿ ಏನು ನೋಡಿ ತಗೊಂಬಂದೆ, ಯಾಕೆ ಈ ಮರಿನ ಸೆಲೆಕ್ಟ್ ಮಾಡಿದೆ ಅಂದರೆ, ಮರಿ ಎತ್ತರ ಉದ್ದ ನೋಡಬೇಕು. ನೋಡಿ ಮರಿ ಮತ್ತು ಕಾಲು ನೋಡ್ಕೋಬೇಕು. ಮೇನ್ ಮತ್ತು ಮೇನ್ ಇಂಪಾರ್ಟೆಂಟ್ ಆಗೋದು ಕಾಲು. ಕಾಲು ನೋಡ್ಕೋಬೇಕು. ಕಾಲು ಒಂದು ಕ್ರಾಸ್ ಇರ್ತವೆ, ಒಂದು ಸೊಟ್ಟು ಇರ್ತವೆ, ಒಂದು ಹೈಟ್ ಕಮ್ಮಿ ಇರ್ತಾವೆ. ಮುಂದೆ ಕಾಲು ಸಣ್ಣ ಬರ್ತವೆ, ಹಿಂದೆ ಕಾಲು ದೊಡ್ಡ ಬರ್ತವೆ. ಆ ಥರ ಮರಿಗಳನ್ನ ತಗೊಬರ್ಬೇಕು. ಕಾಲು ನೀಟಾಗಿ ನೋಡಿ, ಕಾಲು ಮೆತ್ತಗಿದೆಯಾ ಅಂತ ನೋಡಿ ಸೆಲೆಕ್ಟ್ ಮಾಡಬೇಕು. ಆ ಥರ ಸೆಲೆಕ್ಟ್ ಮಾಡಿ ಮತ್ತು ಮರಿ ಮರಿ ಹುಷಾರಿದೆಯೋ ಇಲ್ವೋ ಅಂತ ನೀಟಾಗಿ ನೋಡ್ಕೊಂಡು ತಗೋಬೇಕು. ಅಲ್ಲೇ ನೋಡ್ಬೇಕು. ಒಂದು ಮರಿ ನೋಡೋಕೆ ಚೆನ್ನಾಗಿರ್ತದೆ, ಆದ್ರೆ ಹುಷಾರಿರಲ್ಲ. ಅವ್ರವ್ರು ಏನು ಮಾಡ್ತಾರೆ, ನೋಡೋಕೆ ಮರಿ ಚೆನ್ನಾಗಿದೆ ಅನ್ಕೊಂಡು ತಗೊಂಡಿರ್ತಾರೆ. ತಗೊಂಬಂದು ಮನೆ ನೋಡಿದ್ರೆ ಫುಲ್ಲು ಜ್ವರ, ಫುಲ್ಲು ನೆಗಡಿ ಆ ಥರ ಆಗಿರ್ತೈತೆ. ಅದು ಬಂದು ಈ ಜಾಗಕ್ಕೆ ಸೆಟ್ ಆಗಲ್ಲ, ಸೆಟ್ ಆಗದೆ ತೀರ್ಕೊಂಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಅಯ್ಯೋ ಲಾಸ್ ಆಯ್ತಲ್ಲ ಅಂತ ಅನ್ಕೊಂತಾರೆ. ಅದಕ್ಕೆ ನೀಟಾಗಿ ಮರಿನ ಅಲ್ಲೇ ಚೆಕ್ ಮಾಡಿ ನೋಡ್ಬೇಕು, ಹುಷಾರೈತೋ ಇಲ್ಲ ಎಲ್ಲ ಚೆಕ್ ಮಾಡಿ ಆಮೇಲೆ ತಗೊಂಬರ್ಬೇಕು. ನೋಡಿ, ಒಂದು ಕೈ ಬಿಟ್ರೆ ಗುದ್ದಾಕಿ ಬರ್ತಾನೆ ಇರ್ತಾನೆ ಸುಮ್ಮನೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಇದೇ ಥರನೇ ಮರಿನ ನೀಟಾಗಿ ಸೆಲೆಕ್ಟ್ ಮಾಡ್ಕೊಂಡು ನಾನೇನು ವಿಡಿಯೋದಲ್ಲಿ ಏನೇನು ಹೇಳಿದ್ದೀನೋ ಅದೇ ಥರನೇ ನಾನು ಹೋಗಿ ತಗೊಂಬಂದಿದ್ದು.
ಓಕೆ ಫ್ರೆಂಡ್ಸ್, ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನೇನು ಫುಡ್ ಹಾಕ್ತೀನಿ, ಯಾವ ಟೈಮಿಗೆ ಏನೇನು ಫುಡ್ ಕೊಡ್ತೀನಿ, ಮತ್ತು ಯಾವ ಟೈಮಿಗೆ ಟಾನಿಕ್ ಹಾಕ್ತೀನಿ ಅದನ್ನೆಲ್ಲ ತಿಳಿಸ್ ತಿಳಿಸ್ಕೊಡ್ತೀನಿ. ಯಾವ ಟಾನಿಕ್ ಹಾಕ್ತೀನಿ, ಯಾವ ಹಾಕಿದ್ರೆ ಚೆನ್ನಾಗಿ, ಕಾಳು ಯಾವ ಥರ ತಿನ್ನಿಸ್ಬೇಕು, ಯಾವ್ಯಾವ ಕಾಳು ಮಿಕ್ಸ್ ಮಾಡಿ ತಿನ್ನಿಸ್ಬೇಕು ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಯಾರಾದರೂ ನನ್ನ ಚಾನಲ್ ನೋಡಿ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Okay friends.